ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ Surekha Jalawadi. ನಾನಿವತ್ತಿನ ಈ ವಿಡಿಯೋದಲ್ಲಿ ಛತ್ರಪತಿ ಶಿವಾಜಿಯವರ ಸಂಕ್ಷಿಪ್ತ ಜೀವನ ಚರಿತ್ರೆಯನ್ನು ತಿಳಿಸ್ಕೊಡ್ತೇನೆ. ಛತ್ರಪತಿ ಶಿವಾಜಿ ಮಹಾರಾಜ ಭಾರತದ ಒಬ್ಬ ಧರ್ಮನಿಷ್ಠ ಹಾಗೂ ಹಿಂದೂ ಆಡಳಿತಗಾರರಾಗಿದ್ದರು. ಶಿವಾಜಿ ಭಾರತದಲ್ಲಿ ಮರಾಠ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಛತ್ರಪತಿ ಶಿವಾಜಿಯವರು ಜನನ ಹದಿನಾರುನೂರ ಮೂವತ್ತು ಫೆಬ್ರವರಿ ಹತ್ತೊಂಬತ್ತು ಶುಕ್ರವಾರದಂದು ಜನಿಸಿದರು. ಅವರ ಜನ್ಮಸ್ಥಳ ಶಿವನೇರಿ ಕೋಟೆ, ಅದು ಮಹಾರಾಷ್ಟ್ರದಲ್ಲಿ ಬರುತ್ತದೆ. ಅವರ ತಂದೆಯ ಹೆಸರು ಶಹಜಿ ಭೋಸ್ಲೆ, ತಾಯಿ ಜೀಜಾಬಾಯಿ. ಶಿವಾಜಿಯವರ ಪೂರ್ಣ ಹೆಸರು ಶಿವಾಜಿ ರಾಜೆ ಶಹಾಜಿ ರಾಜೆ ಭೋಸ್ಲೆ. ಅವರಿಗಿರುವಂತಹ ಇತರ ಹೆಸರು ಛತ್ರಪತಿ ಶಿವಾಜಿ, ಶಿವಾಜಿ ಮಹಾರಾಜ ಅಂತ. ಶಿವಾಜಿಯವರಿಗೆ ಎಂಟು ಜನ ಪತ್ನಿಯರಿದ್ದರು. ಅದರಲ್ಲಿ ಕೆಲವರು ಸಾಯಿಬಾಯಿ ನಿಂಬಾಳ್ಕರ್, ಸೋಯರಾಬಾಯಿ ಮೋಹಿತೆ ಪಾಲ್ಕರ್, ಸರುಣಾಬಾಯಿ. ಅವರಿಗೆ ಮಕ್ಕಳು ಸಾಂಬಾಜಿ ಹಾಗೂ ರಾಜಾರಾಮ್. ಶಿವಾಜಿ ಮಹಾರಾಜರು ಮರಾಠ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದರು. ಅವರಿಗಿರುವಂತಹ ಬಿರುದು ಛತ್ರಪತಿ. ಅವರ ಧರ್ಮ ಹಿಂದೂ. ಅವರ ಕಿರೀಟಧಾರಣೆ ಅಂದರೆ ರಾಜ್ಯಭಾರವನ್ನು ಜೂನ್ ಆರು ಹದಿನಾರು ನೂರ ಎಪ್ಪತ್ನಾಲ್ಕರಲ್ಲಿ ಮಾಡಿದರು. ಶಿವಾಜಿಯವರ ಗುರುಗಳು ಸಮರ್ಥ ರಾಮದಾಸ್. ಶಿವಾಜಿಯವರ ವಂಶ ಭೋಸ್ಲೆ. ಅವರಿಗೆ ಪ್ರಭಾವ ಬೀರಿದ ಕಥೆಗಳು ವೀರರ ಯುದ್ಧ ಕಥೆಗಳು, ರಾಮಾಯಣ, ಮಹಾಭಾರತ. ಶಿವಾಜಿಯವರಿಗೆ ಯುದ್ಧ ಕಲೆಯನ್ನು ಕಲಿಸಿದವರು ದಾದೋಜಿ ಕೊಂಡದೇವ. ಶಿವಾಜಿ ಕೊಂದದ್ದು ಹುಲಿಯ ಪಂಜರದಿಂದ ಅಫ್ಜಲ್ ಖಾನನನ್ನು. ನಾಣ್ಯ ಬಿಡುಗಡೆ ಯಾವುದಂದರೆ ಶಿವರಾಯ. ಶಿವಾಜಿಯವರು ಏಪ್ರಿಲ್ ಮೂರು ಹದಿನಾರು ನೂರ ಎಂಬತ್ತರಲ್ಲಿ ನಿಧನ ಹೊಂದಿದರು. ಅವರ ನಿಧನ ಸ್ಥಳ ಮಹಾರಾಷ್ಟ್ರದಲ್ಲಿ ಬರುವಂತಹ ರಾಯಗಢದಲ್ಲಿದೆ. ಅವರ ಒಟ್ಟು ವಯಸ್ಸು ಐವತ್ತು ವರ್ಷಗಳು. ಶಿವಾಜಿ ಮಹಾರಾಜರು ಮರಾಠ ಸಾಮ್ರಾಜ್ಯದ ಆಳ್ವಿಕೆಯ ಅವಧಿ ಮೂವತ್ತೆಂಟು ವರ್ಷಗಳು. Thank you, ಧನ್ಯವಾದಗಳು.